ಆದುರ್ಪಿ ಶಾಲೆ.
ಯಾಕೆ ಇದನ್ನ ಯಾಕೆ ಮಾಡ್ತಿದ್ಯಾ?
ನಾನು ಸೈಕಲ್ ರಿಪೇರಿ ಮಾಡಿಸ್ಕೊಳ್ಳಿಕ್ಕೆ ಮತ್ತೆ ಶಾಲೆ ಬ್ಯಾಗ್ ತಗೊಳ್ಳಿಕ್ಕೆ.
ಶಾಲೆ ಬ್ಯಾಗು ಸೈಕಲ್ ರಿಪೇರಿ ಇಲ್ಲ ನಿನ್ನ ಹತ್ರ?
ಹಾ,
ಶಾಲೆ ಬ್ಯಾಗಿಗೆ ಮತ್ತೆ ಸೈಕಲ್ ರಿಪೇರಿ ದುಡ್ಡಿಲ್ವಾ? ಸೈಕಲ್ ಎಂತಾಗಿದೆ ನಿಂದು?
ಆ ಸೈಕಲ್ ತುಂಬಾ ರಿಪೇರಿ ಆಗಿದೆ, ಮಡ್ಗರಾಗಿದೆ, ಮತ್ತೆ ಚೈನ್ ಕಟ್ ಆಗಿದೆ.
ಎಷ್ಟನೇ ಕ್ಲಾಸ್ ನಿಂಗೆ? ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು.
ಸಿಕ್ಸ್. ನಿಜ.
ಹೆಸರು ಎಂತ ನಿಂದು?
ಮಂಜುಜೆ.
ನಾನು ಶಾಲೆಗೆ ಹೋಗಿ ವಿಚಾರಿಸ್ತೇನೆ.
ಹಾ
ಸ್ಕೂಲ್ ಬ್ಯಾಗ್ ಸ್ಕೂಲ್ ಬ್ಯಾಗ್ ನಿಂಗೆ ನಾನು ತೆಗ್ಕೊಡ್ತೇನೆ ನಿಂಗೆ.
ಹಾ, ಒಂದು ಒಂದು ನಂಗೆ ಕೊಡಿಸ್ತೀರಾ?
ಒಂದು ಸ್ಕೂಲ್ ಬ್ಯಾಗ್ ಬೇಕಲ್ವ ನಿಂಗೆ?
ಹಾ, ಮತ್ತೆ ಒಂದು ಸೈಕಲ್ ಬೆಲ್ ಒಂದು ಕೊಡ್ಸಿ.
ಹಲೋ, ಅದೇ ಎಲ್ಲಿ ಗೊತ್ತಾ, ಇಲ್ಲಿ ಸಾಯಿರಾಮ್ ಸೆಂಟ್ರಲ್ ಮಾಲ್ ಇದೆಯಲ್ಲ, ಟೈಗರ್ ಸರ್ಕಲ್
ಹಾಂ, ಸೈಕಲ್ ಬೆಲ್ ಸೈಕಲ್ ಬೆಲ್ ಬಿಡು, ಸೈಕಲ್ ಬೆಲ್ ನೀನು ತಗೋ, ಸ್ಕೂಲ್ ಬ್ಯಾಗ್
ಅದು ನೂರು
ಹತ್ರ ಅಲ್ಲಿ ಬನ್ನಿ.
ನಾನು ಕೊಡಿಸ್ತೇನೆ ನಿಂಗೆ.
ರೂಪಾಯಿನಾ
ಹ್ಞೂ, ನೀ
ಮುನ್ ಅಂದರೆ
ಸೈಕಲ್ ಬೆಲ್ಗೆ? ನೂರು.
ಸ್ಕೂಲಿಗೆ ರಜೆ ಹಾಕಿದ್ದೆ ಯಾಕೆ ಹೇಳು ಫಸ್ಟ್.
ಅವರು ಗಾ ಹೋಗುವವರು, ಅದು ಕೇಳಿದೆ.
ಇವತ್ತು ರಜೆ ನಮ್ಗೆ. ಶಾಲೆಯಲ್ಲಿ ಪದ್ಯ ಹೇಳೋರಿಗೆ ಮತ್ತೆ ಡ್ಯಾನ್ಸ್ ಆಡುವವ್ರಿಗೆ, ಮತ್ತೆ ಇದು ಇದು ಹೇಳ್ತಾರಲ್ಲ, ಡ್ಯಾನ್ಸ್ ಆಡ್ತಾ ಪದ್ಯ ಆಡ್ತಾರಲ್ಲ, ಪ್ರಬಂಧ ಹೇಳಲಿಕ್ಕೆ ಮತ್ತೆ ಪ್ರಬಂಧ ಬರೀಲಿಕ್ಕೆ, ಡ್ರಾಯಿಂಗ್ ಬಿಡಿಸ್ಲಿಕ್ಕೆ.
ನೀವು ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ ಅಂತ. ಅದೇ ಸಾಯಿರಾಮ್ ಕೆಂಪು ಬಸ್ ಟೈಗರ್ ಸರ್ಕಲ್
ಮತ್ತೆ ಇಲ್ಲಿ ಇಲ್ಲಿ ಸಿಗಲ್ಲ, ಬಸ್ ಸ್ಟ್ಯಾಂಡ್ ಹತ್ರ
ಇಲ್ಲೆಲ್ಲ ಬ್ಯಾಗ್ ಎಲ್ಲಿ ಸಿಗ್ತದೆ ನಿಂಗೆ? ನಾನು ಬ್ಯಾಗ್ ಕೊಡಿಸ್ತೇನೆ. ಹ್ಞೂ,
ಹೋಗೋ ರೋಡಾ?
ಸಿಗ್ತದೆ.
ಬಸ್ ಸ್ಟ್ಯಾಂಡ್ ಹತ್ರ ನೀನು ಹೇಗೆ ನಿಂಗೆ ನಿಂಗೆ ತಂದು ಕೊಡೋದು ಹೇಗೆ ನಾನು?
ನೀನು ನಾನು ಇಬ್ರು ಹೋಗೋಣ? ಹಾ, ನೀನು ನಾನು ಹೋಗಿ
ಟೈಗರ್ ಸರ್ಕಲ್ ಬ್ಯಾಕ್ ಸೈಡ್
ಹ್ಞೂ
ಒಂದೊಳ್ಳೆ ಬ್ಯಾಗ್ ನೋಡಿ ತಗೊಂಡ್ ಬರೋ.
ಹ್ಞೂ
ಇಲ್ಲಾಂದ್ರೆ ಇಲ್ಲಿ ಕೆಳಗೆ ಕೆ ಎಫ್ ಸಿ ಉಂಟಲ್ಲ, ಅಲ್ಲೊಂದು ಸಿಗ್ತದೆ.
ಹ್ಞೂ
ನಾವು ಮೊನ್ನೆ ಒಂದು ಬ್ಯಾಗ್ ನೋಡಿದೆ, ಅಲ್ಲಿ ಚಪ್ಪಲ್ ಅಂಗಡಿ ಉಂಟು, ಆ ಚಪ್ಪಲ್ ಅಂಗಡಿ ಒಳಗೆ ಉಂಟು ಬ್ಯಾಗ್, ಒಳ್ಳೆ ಒಳ್ಳೆ ಬ್ಯಾಗ್.
ನೀವು ಇಲ್ಲಿ ಬನ್ನಿ, ಹೋಟೆಲ್ ಪಂಚಗಂಗಾ.
ನೀ ಸ್ಕೂಲ್ಗೆ ಹೋಗೋದು ಗ್ಯಾರಂಟಿ ಹಾಗಾದರೆ?
ಹ್ಮ್, ನಿಜ.
ಇದೆಲ್ಲ ಟೈಮ್ ಪಾಸಿಗಾ?
ಹಾ, ಶಾಲೆ ರಜೆ ಇರುವಾಗ ಬರ್ತೇನೆ ನಂಗೆ ದುಡ್ಡು ಬೇಕಾದಾಗ.
ಎಷ್ಟು ರೂಪಾಯಿ ಇದೆಲ್ಲ? ಇದು ಎಷ್ಟು ರೂಪಾಯಿ ಇದು?
ನಂಗೆ ಪೂರಾ ಮೂವತ್ತಿರ್ತದೆ ನೂರು ರೂಪಾಯಿಗೆ, ಆದ್ರೆ ಒಂದಕ್ಕೆ ಮೂರು ರೂಪಾಯಿ ಹಿಂಗೆ ಬೀಳ್ತದೆ.
ಹ್ಞೂ,
ನಾ ಒಂದ್ ಇಪ್ಪತ್ತು ರೂಪಾಯಿ ಹಂಗೆ ಮಾರ್ತೇನೆ.
ಯಾರೆಲ್ಲ ಇರೋದು ಮನೆಯಲ್ಲಿ?
ಹಾ,
ಮನೇಲಿ ಯಾರೆಲ್ಲ ಇರೋದು?
ನಾನು, ಅಪ್ಪ, ಅಣ್ಣ, ಅತ್ತಿಗೆ, ಅಣ್ಣ, ಅಣ್ಣ ಹೇಳ್ದಲ್ಲ, ತಮ್ಮ.
ಮನೇಲಿ ಗೊತ್ತಾ ನೀನು ಇದು ಮಾಡ್ತಾ ಇರೋದು?
ಹಲೋ, ಇದು ಅದೆಲ್ಲ ಅಂತ ಇಲ್ಲಿ ಸಾಯಿರಾಮ್ ಸೆಂಟ್ರಲ್
ಒಳ್ಳೆ ಕೆಲಸಕ್ಕಾದರೆ ಓಕೆ, ಸ್ಕೂಲ್ ರಜೆ ಹಾಕಿ ಎಲ್ಲ ಇಂಥದ್ದೆಲ್ಲ ಮಾಡಬಾರ್ದು. ನಿಂಗೆ ಸ್ಕೂಲ್
ಅದಕ್ಕೆ
ಮಾಲ್ ಹತ್ರ ಬನ್ನಿ ನೀವು.
ಬ್ಯಾಗಿಗೋಸ್ಕರ ಮಾಡ್ತಾ ಇರೋದು ಇದೀಗ?
ಹಾ ಅದಕ್ಕೆ
ಸ್ಕೂಲ್ ಬ್ಯಾಗಿಗೆ ನಾನು ತೆಗ್ಸ್ಕೊಡ್ತೀನಿ.
ಟೈಗರ್
ಹ್ಮ್
ಇದೆಷ್ಟಿದು?
ಕೆ ಎಮ್ ಸಿ ಇಲ್ಲ, ಟೈಗರ್ ಸರ್ಕಲ್ ಇದೆ ಅಲ್ಲ,
ಒಂದಕ ಇಪ್ಪತ್ತು ರೂಪಾಯಿ ಮಾಡ್ತೆ.
ಹಾಂ, ಯಾಕೆ ಒಂದು ರೂಪಾಯಿ ಇಪ್ಪತ್ತು ರೂಪಾಯಿ ಮಾಡೋದು? ನನಗೊಂದು ಒಳ್ಳೆ ಸ್ಮೈಲಿ ಕೊಡು ನೋಡು.
ಬಸ್ ಸ್ಟ್ಯಾಂಡ್ ಹತ್ರ.
ಹಾ, ನಿಮ್ಗೆ ಒಳ್ಳೆ ಸ್ಮೈಲ್ ಬೇಕಾದ್ರೆ ಆವಾಗ ಒಂದಿತ್ತು ತಗೊಂಡ್ರು.
ಇಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ, ಟೈಗರ್ ಸರ್ಕಲ್.
ಆ ಅಯ್ಯೋ, ಹಾ ಹಾ
ನಿಂಗೆ ಬೆಲ್ಲಿಗೆ ಎಷ್ಟಾಗುತ್ತೆ? ಬೆಲ್ಲಿಗೆ ಬೆಲ್ ತಗೊಳ್ಳಿಕ್ಕೆ ಬೆಲ್ ತಗೊಳ್ಳಿಕ್ಕೆ ಎಷ್ಟು ರೂಪಾಯಿ ಆಗುತ್ತೆ?
ಬೆಲ್ದವಳಿಗೆ ನೂರು ರೂಪಾಯಿ ಒಂದು ಬೆಲ್ಲು. ಅಲ್ಲಿ ನೋಡು ನೀವು.
ಬೆಲ್ ತಗೋ, ಇದ್ರಲ್ಲಿ ಬೆಲ್ ತಗೋ. ನನ್ಗೆ ನನ್ಗೆ ಒಂದು ಸ್ಮೈಲ್ ಕೊಡು ನಿನ್ನ ನೆನಪಿಗೆ.
ಹಾ, ನೀವು ತಕೊಳ್ಳಿ. ಒಂದಲ್ಲ ಐದು.
ಐದು ಬೇಡ, ಒಂದು ಸಾಕು.
ಎಲ್ಲ ನಾವು ಮೋಸ ಆಗ್ತದೆ, ನಾ ದೊಡ್ಡ ಮೋಸ ಆಗ್ತದೆ.
ಏನು ಮೋಸ ಇಲ್ಲ, ನೀನು ಬೇರೆಯವ್ರಿಗೆ ಕೊಡು, ಇದು ನಿನ್ನ ನೆನಪಿಗೆ. ನಿನ್ನ ಹೆಸರು ಏನಂತ ಹೇಳಿದೆ?
ಮಂಜು.
ಮಂಜು. ಸ್ಕೂಲಿಗೆ ಹೋಗ್ತಾ ಇದೆಯಲ್ಲ, ಸುಳ್ಳು ಹೇಳ್ತಾ ಇರಬಾರ್ದು ನನ್ನ ಹತ್ರ.
ನಿಜ.
ನಿಂಗೆ ಈಗ ಬ್ಯಾಗ್ ಬೇಕಲ್ವಾ?
ಬೇಕಾದ್ರೆ ಅಣ್ಣ ಅಣ್ಣ ನಿಮ್ಗೆ ಒಂದು ವಿಷಯ ಹೇಳ್ದೆ, ಬೇಕಾದ್ರೆ ನೀವು ನಂಬಲಿಲ್ಲ ಆದ್ರೆ ನೀವು ನಾಲ್ಕೂವರೆಗೆ ಶಾಲೆ ಬಿಡುವ ಮುಂಚೆ ಒಂದು ಶಾಲೆ ಮುಂದೆ ಚಪ್ಪಲ್ ಅಂಗಡಿ ಉಂಟು, ಆ ಚಪ್ಪಲ್ ಅಂಗಡಿ ಹತ್ತಿರ ಬ ಕಾರ್ ಸ್ಟಾಪ್.
ಹ್ಞೂ ಹ್ಞೂ ಹ್ಞೂ.